मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
Kannada ವೀಕ್ಷಕರೇ, ಇವತ್ತು ಸಂಸತ್ತಿನಲ್ಲಿ ಎರಡೂ ಸದನಗಳಲ್ಲಿ ವಕ್ಫ್ ಬಿಲ್ಲನ್ನು ಪಾಸ್ ಮಾಡಿ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡಲಾಗಿದೆ. ಒಂದು ಸಮುದಾಯದ ಆಸ್ತಿಯನ್ನ ನಿರ್ವಹಣೆ ಮಾಡೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಈ ಈ ಒಂದು ಸಾಧ್ಯ ಸಾಧ್ಯತೆಗಳನ್ನು ಈಗಾಗಲೇ ಸಾಕಷ್ಟು ನಾವು ಹೇಳಿದ್ದೀವಿ. ಈ ಕುರಿತಂತೆ ಇಡೀ ದೇಶಾದ್ಯಂತ ಕೆಲವು ಕಡೆ ಪ್ರತಿಭಟನೆಗಳು ಕೂಡ ಆರಂಭವಾಗಿದ್ದಾವೆ. ನಮ್ಮ ಆಸ್ತಿಗೆ ಸರ್ಕಾರಕ್ಕೆ ಏನು ಹಕ್ಕಿದೆ ಅಂತ ಕೂಡ ಪ್ರಶ್ನೆಗಳನ್ನು ಕೇಳಲಾಗ್ತಾ ಇದೆ. ಸೊ ಇದು ಒಂದು ದೇಶದ ಸೌಹಾರ್ದತೆ, ಶಾಂತಿಯನ್ನ ಕದಡುತ್ತಾ ಅಂತ ಹೇಳಿ ಮತ್ತು ಕಾನೂನು ಪ್ರಕಾರ ಮತ್ತು ಸಂವಿಧಾನಾತ್ಮಕವಾಗಿ ಇದಕ್ಕೆ ಅವಕಾಶ ಇದೆ ಅಂತ ಹೇಳಿ ನಮ್ಮ ಜೊತೆ ಮಾತನಾಡ್ತಾರೆ ಸಿ ಪಿ ಎಂ ಪಕ್ಷದ ಕಾರ್ಯದರ್ಶಿಗಳಾದಂತಹ ಟಿ ಎಲ್ ಕೃಷ್ಣೇಗೌಡರು ಮಂಡ್ಯದಿಂದ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಹಾ ಸರ್, ಈಗ ವಕ್ಫ್ ಬಿಲ್ ಕಾಯ್ದೆ, ಈ ಕಾಯ್ದೆ ಈಗಾಗಲೇ ಮಸೂದೆ ಆಯಿತು, ರಾಷ್ಟ್ರಪತಿ ಅಂಕಿತ ಮಾತ್ರ ಬಾಕಿ ಇದೆ. ಸೊ ಈ ಕುರಿತಂತೆ ನಿಮ್ಮ ಒಂದು ಅಭಿಪ್ರಾಯ ಏನು, ಏನೇನು ಆಗುತ್ತೆ ಇದ್ರ ನಂತರ?
ಸರ್, ಈಗ ಒಂದು ಈಗ ಏನಾಗುತ್ತೆ,
ಹ್ಮ್
ವಕ್ಫ್ ಬಿಲ್ನ ಇವರು ಬಿಜೆಪಿಯವರು ತಂದಿರುವುದೇ ಮುಸ್ಲಿಮರ ಕಲ್ಯಾಣ ಮತ್ತು ಅಭಿವೃದ್ಧಿಗಾಗಿ ಸಾರ್ವಜನಿಕರು ಮತ್ತು ಇಸ್ಲಾಂ ಧರ್ಮೀಯರು ದಾನ ಕೊಟ್ಟಿರ್ತಕ್ಕಂಥ ಆಸ್ತಿಗಳೇನಿದಾವೆ,
ಹ್ಮ್
ಆ ಆಸ್ತಿಗಳ ಮೇಲೆ ನೇರವಾಗಿ ನಿಯಂತ್ರಣವನ್ನು ಸಾಧಿಸೋಕೆ ಮತ್ತು ಅಲ್ಲಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿನ ಆಸ್ತಿಯನ್ನು ಇವರ ಕ್ರೋನಿ ಬಂಡವಾಳದಾರರಿಗೆ ವರ್ಗಾವಣೆ ಮಾಡಲಿಕ್ಕೆ, ಆ ಮೂಲಕ ಅಲ್ಪಸಂಖ್ಯಾತರಿಗೆ ಇನ್ನೊಂದಷ್ಟು ಕಿರುಕುಳ ತೊಂದರೆ ಕೊಡ್ಲಿಕ್ಕೆ ಬೇಕಾದ ರೀತಿಯಲ್ಲಿ ಈ ಮಸೂದೆಯನ್ನು ಅವರು ಅಂಗೀಕರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಕಾನೂನಾಗುತ್ತೆ.
ಹ್ಮ್ ಹಲೋ.
ಹಾ ಹೇಳಿ.
ಹಾ, ಇಲ್ಲ, ಇದರಿಂದ ಅಂದ್ರೆ ಇದರಿಂದ ಅವ್ರಿಗೆ ಅಂದ್ರೆ ಲಾಭ ಯಾರಿಗೆ, ನಷ್ಟ ಯಾರಿಗೆ?
ಲಾಭ ಇಡೀ ಮುಸ್ಲಿಂ ಸಮುದಾಯಕ್ಕೆ
ಹಾ
ಮತ್ತು ಈ ದೇಶದ ಜಾತ್ಯತೀತ ಸಂವಿಧಾನಕ್ಕೆ.
ಹಾ ಲಾಭ
ಲಾಭ ಬಿಜೆಪಿಗೆ ಮತ್ತು ಬಿಜೆಪಿಯನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ಕಾರ್ಪೊರೇಟ್ ದಣಿಗಳಿಗೆ.
ಹಾ ಹಾ ಹ್ಮ್
ಬಿಜೆಪಿ ತನ್ನ ಅಧಿಕಾರಕ್ಕೆ ಬಂದ ಮೊದಲಿಂದನೂ ಈ ದೇಶದ ಮತ್ತು ವಿದೇಶದ ಕಾರ್ಪೊರೇಟ್ ಶ್ರೀಮಂತರ ಪರವಾಗಿ ಸಂವಿಧಾನ ಮತ್ತು ಅಲ್ಪಸಂಖ್ಯಾತರ ವಿರುದ್ಧವಾಗಿ ವರ್ತನೆ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ವಕ್ಫ್ ಮಸೂದೆ ಮುಖಾಂತರ ಆ ತನ್ನ ವರ್ತನೆಯನ್ನ ಇನ್ನೊಂದಷ್ಟು ಶಾರ್ಪನ್ ಮಾಡಿದೆ.
ಹಾ ಇಲ್ಲಿ ಒಂದು ಗಮನಿಸ್ಬೇಕು ಸರ್, ಇದು ಏನು ಜಾತ್ಯತೀತ ಹೆಸರನ್ನ ಹೇಳಿಕೊಂಡು ಕೆಲವು ಪಕ್ಷಗಳು ಮುಸ್ಲಿಮರ ಮತಗಳನ್ನು ತೆಗೆದುಕೊಂಡು ಆ, ಗೆದ್ದ ನಂತರ ಎನ್ ಡಿ ಎ ಸೇರಿಕೊಂಡು ಅಲ್ಲಿ ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದು. ಸೊ ಇಲ್ಲಿ ಅಂದ್ರೆ ಅವುಗಳ ಮುಖವಾಡ ಕೂಡ ಈಗ ಕಳಚಿ ಬಿದ್ದಿದೆ. ಮುಂದೆ ಮುಂದೆ ಏನಾಗ್ಬೋದು ಇದು?
ಸರ್, ಮುಂದೆ ಈಗ ಅವ್ರ ಮುಖವಾಡ ಕಳಚಿ ಬಿದ್ದಿದೆ ಅನ್ನೋದು ಸತ್ಯ.
ಹ್ಮ್
ಅಟ್ the same time ಈಗ ಏನಾಗ್ತಾ ಇದೆ, ವಕ್ಫ್ ಸುತ್ತ ವಿವಾದಗಳನ್ನ ಬೇಕು ಅಂತಾನೆ ಎಬ್ಬಿಸಲಾಯ್ತು.
ಹಾ
ವಕ್ಫ್ ಆಸ್ತಿ, ವಕ್ಫ್ ಬೋರ್ಡ್ನವರು ರೈತರ ಜಮೀನುಗಳನ್ನ ಕಬಳಿಸ್ತಾ ಇದ್ದಾರೆ.
ಹ್ಮ್
ವಕ್ಫ್ ಅವರು ಅಕ್ರಮವಾಗಿ ಕೋಟ್ಯಾಂತರ ರೂಪಾಯಿನ, ಲಕ್ಷಾಂತರ ಕೋಟಿ ರೂಪಾಯಿನ ಆಸ್ತಿಯನ್ನ ತಮ್ಮದಾಗಿ ಮಾಡ್ಕೊಂಡಿದ್ದಾರೆ. ವಕ್ಫ ಅವರು ಪಾಕಿಸ್ತಾನಕ್ಕಿಂತ ಭೂಪ್ರದೇಶದ ವಿಸ್ತೀರ್ಣಕ್ಕಿಂತ ಹೆಚ್ಚಿನ ವಿಸ್ತೀರ್ಣದ ಭೂಮಿಯನ್ನ ಭಾರತದಲ್ಲಿ ಹೊಂದಿದ್ದಾರೆ.
ಹ್ಮ್ ಹ್ಮ್
ಈ ರೀತಿ ಅಪಪ್ರಚಾರ ಮಾಡೋದ್ರ ಮೂಲಕ ಇಡಿಯಾಗಿ ಹಿಂದೂಗಳನ್ನ, ಅವರ ಭಾವನೆಗಳನ್ನ ಮುಸಲ್ಮಾನರ ವಿರುದ್ಧ ಎತ್ಕಟ್ಲಿಕ್ಕೆ ಬೇಕಾದಂತ ಒಂದು ಭೂಮಿಕೆಯನ್ನ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರ ಸೃಷ್ಟಿ ಮಾಡಿತ್ತು.
ಹ್ಮ್ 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 ಹ್ಮ್
ಅದರ ಮುಂದುವರಿಕೆಯಾಗಿ ಈ ವಕ್ಫ್ ಮಸೂದೆಯನ್ನು ತರಲಾಗಿದೆ.
ಹ್ಮ್
ಹಾಗಾಗಿ ಅವರು ಹಿಂದೂಗಳನ್ನ ಏನಿದ್ದಾರೆ ಅಕ್ರಾಸ್ ಕಾಸ್ಟ್
ಹ್ಮ್ ಫಾಸ್ಟ್ ಹಾ
ಅವರನ್ನ ಕನ್ಸಾಲಿಡೇಟ್ ಮಾಡ್ಕೊಳ್ಳುವ, ಮುಸಲ್ಮಾನರನ್ನ ಮತ್ತೆ ಪ್ರಗತಿಪರ ಶಕ್ತಿಗಳನ್ನ ಮೂಲೆ ಗುಂಪು ಮಾಡ್ತಕ್ಕಂಥ ಅವರ ಫ್ಯಾಸಿಸ್ಟಿಕ್ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇಲ್ಲಿ ತನಕ ಬಿಜೆಪಿ ಸಕ್ಸಸ್ ಆಗಿದೆ.
ಹ್ಮ್ ಹ್ಮ್
ಹಂಗಾಗಿ ಮುಂದಕ್ಕೂ ಜನಕ್ಕೆ ಆ ವಕ್ಫ್ ಮಸೂದೆಯಿಂದ ಇರ್ತಕ್ಕಂಥ ರಾಜಕಾರಣ ಮತ್ತು ಆರ್ಥಿಕ ಹಿತಾಸಕ್ತಿಗಳು ಅರ್ಥ ಆಗದೆ ಇದ್ರೆ, ಮತ್ತೆ ಜನ ಅದನ್ನ ಪೂರ್ವಾಗ್ರಹ ಪೀಡಿತ ದೃಷ್ಟಿಯಿಂದ ಅಲ್ಲದೆ ಒಂದು ಸಮಾಧಾನದ ನ್ಯಾಯದ ದಾರಿಯಲ್ಲಿ, ನ್ಯಾಯದ ಕಣ್ಣೋಟದಲ್ಲಿ ನೋಡದೇ ಇದ್ರೆ ಅದರ ಲಾಭ ಖಂಡಿತವಾಗಿಯೂ ಬಿಜೆಪಿಗೆ ಆಗುತ್ತೆ.
ಹ್ಮ್ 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 ಈಗ ಇಲ್ಲಿ ಜನಕ್ಕೆ ಈಗ ಅರ್ಥ ಆಗ್ಬೇಕಾಗಿರೋದು ಅಂದ್ರೆ, ಈಗ ನೀವು ಹೇಳಿದ್ರಿ ಅವ್ರಿಗೆ ಎಜುಕೇಟ್ ಆಗ್ಬೇಕು. ಈಗ ಹಿಂದೂ ಧರ್ಮದ ಎಲ್ಲಾ ಜಾತಿಗಳವ್ರಿಗೆ ಇದು ಅರ್ಥ ಆಗುತ್ತಾ? ಇದು ವಕ್ಫ್ ಅಂದ್ರೆ ಅವ್ರಿಗೇನೋ ನಮ್ಗೆ ಆಸ್ತಿ ಸಿಕ್ಕಂಗ್ ಆಡ್ತಾ ಇದಾರೆ ಜನ, ಓ ನಮ್ಗೆ ಆಸ್ತಿ ಸಿಕ್ಬಿಡ್ತು ನಮ್ ಕೈಗೆ ಅಂತ ಹೇಳಿ.
ಇಲ್ಲ, ಇವರ ಈಗ ಇರೋದ್ ಪ್ರಶ್ನೆ ಅನ್ನೋದು, ಈಗ ಬಿಜೆಪಿ ಸಂಘ ಪರಿವಾರದವರು ಅಥವಾ ಇವತ್ತಿನ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ, ಅಮಿತ್ ಶಾ
ಹ್ಮ್
ವಕ್ಫ್ ಕಾನೂನು ಮಾಡೋದ್ರ ಮೂಲಕ ಮುಸಲ್ಮಾನರ ಆಸ್ತಿ ಮೇಲೆ ಮಾತ್ರ ಕಣ್ಣು ಹಾಕಿಲ್ಲ.
ಹಾ ಅಂದ್ರೆ ಅಲ್ಲಿಗೆ ಬರ್ತಾ ಇದ್ದೀನಿ ಅಲ್ಲಿಗೆ ಬರ್ತಾ ಇದ್ದೀನಿ ಜಾಸ್ತಿ ಇವ
ಮೂರು ಕೃಷಿ ಕಾಯ್ದೆಗಳನ್ನು ತಂದಿದ್ದಾರೆ. ಆ ಮೂರು ಕೃಷಿ ಕಾಯ್ದೆಗಳಲ್ಲಿ ಈ ದೇಶದ ರೈತರ ಲಕ್ಷಾಂತರ ಎಕರೆ ಭೂಮಿಯನ್ನ ಬಹುರಾಷ್ಟ್ರೀಯ ಮತ್ತು ದೇಶೀಯ ಕಂಪನಿಗಳಿಗೆ ಕಂಪನಿ ಕೃಷಿ ಕೊಡೋಕ್ ಮಾಡಿದ್ರು.
ಹಾ ಹ್ಮ್
ನಮ್ಮ ದೇಶದಲ್ಲಿ ಎಲ್ಲಾ ಸಾರ್ವಜನಿಕ ರಸ್ತೆಗಳಲ್ಲಿ ಹೆದ್ದಾರಿಗಳನ್ನು ಅಭಿವೃದ್ಧಿ ಮಾಡಿ ಇವತ್ತು ಹೆದ್ದಾರಿಗಳಲ್ಲಿ ಸಾಮಾನ್ಯ ಜನ ಓಡಾಡೋಕಿಲ್ಲದೆ ಇದ್ದಂತ ರೀತಿಯಲ್ಲಿ ವಸೂಲಿ ಮಾಡಿ ದಂಧೆ ಮಾಡ್ತಾ ಇದ್ದಾರೆ.
ಹ್ಮ್
ರೈತರ ಜಮೀನುಗಳನ್ನ ವಶಪಡಿಸ್ಕೊಂಡು ರಸ್ತೆಗಳು ಮಾಡಿರೋದು ಕೂಡ ರೈತರ ಜಮೀನನ್ನು ಕಿತ್ಕೊಂಡೆ.
ಅಲ್ವಾ? ಮತ್ತೆ ಅವ್ರಿಗೆ ಪರಿಹಾರನೂ ಕೊಟ್ಟಿರಲ್ಲ ಅವ್ರಿಗೆ.
ಕೈಗಾ ಕೈಗಾರಿಕಾ ಕಾರಿಡಾರ್ಗಳ ಹೆಸರಿನಲ್ಲಿ ಲಕ್ಷಾಂತರ ಎಕರೆ ಭೂಮಿಯನ್ನ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳಿಂದ ಆ ಕಡೆ ಈ ಕಡೆ ನೂರಾರು ಕಿಲೋಮೀಟರ್ ವರೆಗೆ ಅಕ್ವಿಷನ್ ಮಾಡಿ ಕೊಡ್ತಾ ಇದ್ದಾರೆ. ಅದು ಕೂಡ ರೈತರ ಭೂಮಿಯನ್ನು ಕಿತ್ಕೊಳ್ಳುವುದೇ. ಹಾಗಾಗಿ ಕೊಲ್ಲುವವನಿಗೆ ಕರುಣೆ ಎನ್ನುವುದಿಲ್ಲ. ಭೂಮಿ ಕಿತ್ಕೊಳ್ಳು ಕೊಟ್ಟಿರೋನ್ಗೆ ಅದನ್ನ ಕಾರ್ಪೊರೇಟ್ ಹಸ್ತಾಂತರ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಮೋದಿ ಅಮಿತ್ ಶಾ ಸರ್ಕಾರಕ್ಕೆ ಅದು ಮುಸಲ್ಮಾನರ ಆಸ್ತಿ ಆದ್ರೂ ಒಂದೇ, ಜೈನರ ಆಸ್ತಿ ಆದ್ರೂ ಒಂದೇ, ಹಿಂದೂಗಳ ಆಸ್ತಿ ಆದ್ರೂ ಒಂದೇ. ಮುಸಲ್ಮಾನರ ಆಸ್ತಿಯನ್ನು ಕಿತ್ತು ಬಡ ಕೃಷಿ ಕೂಲಿಕಾರರಿಗೆ ಏನು ಕೊಡಲ್ಲ ಹಿಂದೂಗಳಿಗೆ. ಅವರ ಉದ್ದೇಶವನ್ನು ಉದ್ದೇಶನೇ ಅದರಲ್ಲಿ ಎರಡು ಇರುವುದು. ಒಂದು, ಇವರ ಆಸ್ತಿಯನ್ನು ಕಾರ್ಪೊರೇಟ್ಗಳಿಗೆ ಕೊಡುವುದು, ಮತ್ತೆ ಒಂದು ರೀತಿ ಅನಗತ್ಯವಾದ ಟೆನ್ಷನ್ ಅನ್ನ, ರಿಲಿಜಿಯಸ್ ಟೆನ್ಷನ್ ಅನ್ನು ಕ್ರಿಯೇಟ್ ಮಾಡಿ ಪೊಲಿಟಿಕಲ್ ಅಡ್ವಾಂಟೇಜ್ ತಗೊಳ್ಳೋದು. ಅದನ್ನ ಬಿಟ್ರೆ ಬಿಜೆಪಿಗೆ ಏನ್ ಬೇರೆ ಅಜೆಂಡಾ ಇಲ್ಲ ಈ ವಕ್ಫ್ ಮಸೂದೆನಲ್ಲಿ. ಆದ್ರೆ ವಕ್ಫ್ ಮಸೂದೆ ಒಂದು ಸಹಜ ನ್ಯಾಯಕ್ಕೆ ವಿರುದ್ಧವಾದದ್ದು, ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸ್ಕೊಂಡು ಅವ್ರನ್ನ ಬಲಿಪಶು ಮಾಡ್ತಕ್ಕಂಥದ್ದು, ಅವರ ಕೋಟ್ಯಾಂತರ ರೂಪಾಯಿ ಒಂದು ಸಮುದಾಯದ ಆಸ್ತಿಯನ್ನ ಕೊಳ್ಳೆ ಹೊಡಿತಕ್ಕಂಥ ದಗಾಕೋರ್ತನ ಇದೆ ಈ ಮಸೂದೆನಲ್ಲಿ. ಬಿಟ್ರೆ ಯಾರಿಗೂ ಒಳ್ಳೇದ್ ಮಾಡುದಿಲ್ಲ, ಯಾವ ಹಿಂದೂಗಳಿಗೂ ಅದರಿಂದ ಒಂದು ನಯಾ ಪೈಸೆ ಸಿಗುದಿಲ್ಲ.
ಹ್ಮ್ ಹ್ಮ್ ಇಲ್ಲಿ ಇನ್ನೊಂದು ಗಮನಿಸ್ಬೇಕು ಸರ್, ಇವತ್ತು ಅಂದ್ರೆ ನಿನ್ನೆ ಆ ಕೆಲವರು ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಇದು article fourteen, fifteen, twenty five, twenty six ಇಷ್ಟು ನಾಲ್ಕು ಕಾಯ್ದೆಗಳ ಉಲ್ಲಂಘನೆ ಆಗುತ್ತಿದ್ದು ಅಂತೇಳಿ. ಸೊ ಇದು ನ್ಯಾಯಾಲಯದಲ್ಲಿ ಜಯ ಸಿಗುತ್ತಾ ಇವ್ರಿಗೆ?
ಅಲ್ಲ, ಈಗ ಈಗ ನ್ಯಾಯಾಂಗದಲ್ಲಿ ಜಯ ಸಿಗುತ್ತಾ ಇಲ್ವಾ ಅನ್ನೋದು ನಾವು ಈಗ ಹಿಂದಿನ ಅನೇಕ ಪ್ರಕರಣಗಳನ್ನ ನೋಡಿದ್ರೆ ಆಶಾಭಾವನೆಯನ್ನು ಇಟ್ಕೊಳ್ಳೋಂಗಿಲ್ಲ.
ಹ್ಮ್ ಎಕ್ಸಾಕ್ಟ್.
ಆರ್ಟಿ ಆರ್ಟಿಕಲ್ ತ್ರೀ ಸೆವೆಂಟಿಯಲ್ಲಿ ಸುಪ್ರೀಂ ಕೋರ್ಟ್ ಹೆಂಗ್ ನಡ್ಕೊಂಡಿದೆ,
ಹ್ಮ್
ವೇರೆಸ್ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಎಲೆಕ್ಷನ್ ಬಾಂಡ್ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ಹೆಂಗ್ ನಡ್ಕೊಂಡಿದೆ.
ನಿನ್ನೆ ಕೂಡ ಒಂದು ವ್ಯತಿರಿಕ್ತ ತೀರ್ಪನ್ನೇ ಕೊಟ್ಟಿದೆ. ಹ್ಮ್
ಹಾಗಾಗಿ ಬೇರೆ ಎಲೆಕ್ಷನ್ ಬಾಂಡ್ ಸಂಬಂಧಪಟ್ಟಂಗೆ ಎಲೆಕ್ಷನ್ ಬಾಂಡ್ ತಪ್ಪು ಅಂತ ಮಾತಾಡ್ತಾರೆ.
ಹ್ಮ್
ಎಲೆಕ್ಷನ್ ಬಾಂಡ್ ತಪ್ಪಾಗಿರೋದ್ರ ಮೇಲೆ ಕಲೆಕ್ಟ್ ಮಾಡಿದ ಹಣ ಏನ್ ಮಾಡ್ತಾರೆ ಅಂದ್ರೆ
ನಿನ್ನೆ ಇದನ್ನೇ ತೀರ್ಪು ಹೇಳಿದ್ದು, ಇಲ್ಲ ನಾ ಅದ್ರ ಬಗ್ಗೆ ನಾನು ತೀರ್ಪು ಕೊಡಕ್ಕಾಗಲ್ಲ ಅಂತ ಹೇಳುತ್ತೆ ಸುಪ್ರೀಂ ಕೋರ್ಟ್.
ಆಯ್ತಾ?
ಹ್ಮ್.
ಹಾಗೇನೆ ಆರ್ಟಿಕಲ್ ತ್ರೀ ಸೆವೆಂಟಿ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಿದ್ರು, ಸ್ಟೇಟ್ ವುಡ್ ರದ್ದುಪಡಿಸಿದ್ರು, ಸುಪ್ರೀಂ ಕೋರ್ಟ್ ಏನು ಮಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್.
ಅದರಿಂದ you cannot separate Supreme Court from the present day regime.
Hmm.
Okay But out of that let us see what will happen in the Supreme Court.
hmm sir. Yes yes. ಮತ್ತೆ ಇನ್ನೊಂದು ಬಹಳ ಪ್ರಮುಖ, ಇವತ್ತು ಈಗ ಈಗ ನಾವು ನಿಮ್ಮ ಜೊತೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಬೆಳವಣಿಗೆ ಆಯಿತು. ಏನು ಅಂತಂದ್ರೆ ಆರ್ಗನೈಸರ್, ಆರ್ ಎಸ್ ಎಸ್ ನ ಆರ್ಗನೈಸರ್ ಪತ್ರಿಕೆ ಇವತ್ತು ಬರೆದಿದೆ. ಏನು ಅಂತಂದ್ರೆ ತನ್ನ ಎಡಿಟೋರಿಯಲ್ ಅಲ್ಲಿ ಮೈನ್ ಪೇಜ್ ಅಲ್ಲಿ ಬರೆದಿದೆ. ಏನು ಅಂತಂದ್ರೆ ವಕ್ಫ್ ಆಸ್ತಿ ಆಯ್ತು, ಈಗ ನೀವು ಈ ವಕ್ಫ್ ಆಸ್ತಿಗಿಂತಲೂ ಅತಿ ದುಪ್ಪಟ್ಟು ನಾಲ್ಕು ಪಟ್ಟು ಹೆಚ್ಚಿರ್ತಕ್ಕಂಥ ಕ್ಯಾಥೋಲಿಕ್ ಚರ್ಚ್ಗಳ ಆಸ್ತಿಗಳನ್ನು ವಶಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇದೆ.
<laughs> ಆ ರೀತಿ ವಶಪಡಿಸ್ಕೋಬೇಕು ಅಂತ ಹೇಳಿದ್ರೆ ಸಂವಿಧಾನ, ನಮ್ಮ ದೇಶದ ಸಂವಿಧಾನದಲ್ಲಿ ಆಸ್ತಿ ಹಕ್ಕನ್ನ ಖಾತ್ರಿ ಮಾಡಲಾಗಿದೆ.
ಹಾ ಹಾ
Right to property is the fundamental right in the Indian constitution.
ಹ್ಮ್ ಹ್ಮ್
ಆಗ ಬರೀ ಕೆಥೋಲಿಕ್ ಆಸ್ತಿಗಳನ್ನು ಮಾತ್ರ ವಶಪಡಿಸ್ಕೋಕ್ಕಾಗಲ್ಲ, ತಿರುಪತಿ ದೇವಸ್ಥಾನದ ಆಸ್ತಿಯನ್ನು ವಶಪಡಿಸ್ಕೋಬೇಕಾಗತ್ತೆ, ಅಥವಾ ಇತರೆ ಹಿಂದೂ ಧರ್ಮೀಯರ ಯಾವ ಯಾವ್ದೆಲ್ಲ ದೇವಸ್ಥಾನಗಳು,
ಹ್ಮ್ ಹ್ಮ್ ಎಲ್ಲಾ ಧರ್ಮೀಯರ ಆಸ್ತಿಗಳು ವಶಪಡಿಸ್ಕೋಬೇಕಾಗತ್ತೆ,
ಮಠಗಳಿದಾವೆ, ಅದೆಲ್ಲವನ್ನು ವಶಪಡಿಸ್ಕೋಬೇಕಾಗತ್ತೆ.
ಹ್ಮ್
ಹಾಗಾಗಿ ಆರ್ ಎಸ್ ಎಸ್ ಅಥವಾ ಆರ್ಗನೈಸರ್ ಪತ್ರಿಕೆ ಇಂಥದ್ದೇ ಒಂದು ಮನೆಹಾಳ್ ಬರಹಗಳನ್ನ, ಮನೆಹಾಳ್ ಕೆಲಸನ ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮುಂದಕ್ಕೂ ಅವ್ರು ಅದನ್ನೇ ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ನಿಮ್ಗೇನು ಆಶ್ಚರ್ಯ ಬೇಕಾಗಿಲ್ಲ.
ಹ್ಮ್
ಓಕೆ, the question is, ನಮ್ಗೆ ಈಗ ಚರ್ಚ್ಗಳ ಹತ್ರ ಇರುವ ಅಥವಾ ಮದ್ರಾಸಾಗಳ ಹತ್ರ ಇರ್ತಕ್ಕಂಥ ಆಸ್ತಿಯನ್ನ ಕಿತ್ಕೋಬೇಡಿ, ಕಿತ್ಕೋಬೇಕು ಅನ್ನೋ ಪ್ರಶ್ನೆಗಿಂತ ಮುಖ್ಯವಾಗಿ ಕಿತ್ಕೊಂಡದನ್ನ ಏನ್ ಮಾಡ್ತೀರಿ ನೀವು, ಯಾರು ಕೊಡ್ತೀರಿ?
ಹ್ಮ್ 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 ಹ್ಮ್
ಮತ್ತೆ ಅದರಲ್ಲೂ ವಿಶೇಷವಾಗಿ ವಕ್ಫ್ ಆಸ್ತಿ ಏನಿದೆ, ವಕ್ಫ್ ಆಸ್ತಿ it is the donated property.
ಹ್ಮ್ Hmm
ಇಸ್ಲಾಂ ಧರ್ಮದ ಬಗ್ಗೆ ಪ್ರೀತಿ ಇರೋರು, ಇಸ್ಲಾಂ ಧರ್ಮೀಯರ ಬಗ್ಗೆ ಪ್ರೀತಿ ಇರೋರು ತಾವು ದುಡಿದ ತಮ್ಮ ಪಿತ್ರಾರ್ಜಿತವಾದ ಆಸ್ತಿಗಳನ್ನ ದಾನ ಮಾಡಿರುವುದು.
ಹ್ಮ್ ಹ್ಮ್
ಅದು ಯಾರಪ್ಪನ ಆಸ್ತಿನೂ ಅಲ್ಲ, ನರೇಂದ್ರ ಮೋದಿ, ಅಮಿತ್ ಶಾ ಅವರ ಖಾಸಗಿ ಆಸ್ತಿ ಅಲ್ಲ ಅದು.
ಹ್ಮ್ ಹ್ಮ್ ಹ್ಮ್
Waqf properties are all donated properties.
ಹ್ಮ್
ಹಾಗಾಗಿ ವಕ್ಫ ಅಲ್ಲಿ ಆಸ್ತಿ ಇರುವಂತ ಆಸ್ತಿ ಅದು ಸರಿಯಾಗಿ ಅವರ ಸಮುದಾಯದ ಅಭಿವೃದ್ಧಿಗೆ ಬಳಕೆ ಆಗ್ತಾ ಇದೆಯಾ, ಅವರ ಸಮುದಾಯದ ಬಡವರಿಗೆ ಅದರಿಂದ ಏನಾದ್ರು ಪ್ರಯೋಜನ ಆಗ್ತಾ ಇದೆಯಾ, ಅಥವಾ ಅದರಲ್ಲಿರುವಂತ ವಕ್ಫ್ ಆಸ್ತಿ ಎಲ್ಲವೂ ಸಕ್ರಮವಾಗಿ ಬಳಸ್ತಾ ಇದ್ದಾರಾ, ಅದು it is a questionable debate.
ಹ್ಮ್ ಹ್ಮ್ Hmm
Okay, ಆ ಡಿಬೇಟ್ನ ಕಂಟಿನ್ಯೂ ಮಾಡ್ಬೋದು. ಅದರಲ್ಲಿ ಇರ್ತಕ್ಕಂಥ ಇರ್ರೆಗ್ಯುಲಾರಿಟೀಸ್ ಇರ್ರೆಗ್ಯುಲಾರಿಟಿಗಳನ್ನು ನೀವು ಕಂಟ್ರೋಲ್ ಮಾಡ್ಬೋದು. ಯಾರೆಲ್ಲ ಒಂದು ಸಮುದಾಯಕ್ಕೆ ಸೇರ್ಬೇಕಾದ ಆಸ್ತಿಯನ್ನು ಖಾಸಗಿಯಾಗಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅವ್ರ ಮೇಲೆ ತನಿಖೆಗಳನ್ನು ನಡೆಸಿ ಕಾನೂನು ರೀತಿಯ ಕ್ರಮಗಳನ್ನು ಕೈಗೊಳ್ಬೋದು.
ಹ್ಮ್
ಅದು ಬೇರೆ ವಿಚಾರ.
ಹ್ಮ್
ಆದ್ರೆ the fundamentally Waqf bill ಏನ್ ತಂದಿದ್ದಾರೆ, ವಕ್ಫ್ ಬಿಲ್ ತಂದಿರ್ತಕ್ಕಂಥದ್ದು
ಹ್ಮ್ ಹ್ಮ್
ನಿರ್ದಿಷ್ಟವಾಗಿ ಒಂದು ಧಾರ್ಮಿಕ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಆಸ್ತಿಯನ್ನ ಸರ್ಕಾರ ನಿಯಂತ್ರಿಸ್ತಕ್ಕಂಥ, ಮತ್ತೆ ಬೇರೆ ಸಮುದಾಯದವರು ಮೂಗು ತೂರಿಸ್ಲಿಕ್ಕೆ ಅವಕಾಶ ಕೊಡ್ತಕ್ಕಂಥ, ಆ ಮುಖಾಂತರ ಅವರ ಆಸ್ತಿಗಳನ್ನ ಸರ್ಕಾರ ತನ್ನ ನಿಯಂತ್ರಣಕ್ಕೆ ತಗೊಳ್ಳುವ ಮತ್ತು ಬೇರೆ ಸಮುದಾಯದವರು ಮೂಗು ತೂರ್ಸಕ್ ಬಿಡೋದ್ರ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಟೆನ್ಷನ್ ಕ್ರಿಯೇಟ್ ಮಾಡುವ ಒಂದು ಉದ್ದೇಶ ಅವ್ರಿಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ.
ಎಸ್
ಹಾಗಾಗಿ ಹಾಗಾಗಿ Waqf property they are donated to the Muslim minorities.
ಹಾ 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 ಹ್ಮ್
ಅದನ್ನ ಅವ್ರು ಅವ್ರು ನಿರ್ವಹಣೆ ಮಾಡ್ತಾರೆ ಅವರು. ಮತ್ತೆ ವಕ್ಫ್ ಬೋರ್ಡ್ is ಇಲ್ಲಿ ತನಕ Waqf board is an elected body.
ಹ್ಮ್ ಹ್ಮ್
ಸರ್ಕಾರ ಯಾರ ನೇಮಕ ಮಾಡೋ ಇದಿರ್ಲಿಲ್ಲ. ಈಗ ನಾವು they are government is going to appoint all the Waqf board member.
Whoever They want.
Want.
Hmm.
ಎರಡನೇದು ಇನ್ನೊಂದು ಪ್ರಾವಿಷನ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, to donate to the Waqf, ನೀವು ಐದು ವರ್ಷ ಮುಸ್ಲಿಮ್ನಾಗಿ ಬದುಕಿದೀನಿ ಅಂತ ಸಾಬೀತುಪಡಿಸ್ಬೇಕಂತೆ.
ಹ್ಮ್ ಓ ಸರ್ಟಿಫಿಕೇಟ್ ಕೊಡೋರು ಯಾರು ಸರ್? ಅದಕ್ಕೆ ಸರ್ಕಾರನೇ ಕೊಡ್ಬೇಕು.
Who is going to issue that certificate?
S.
ಹಾಗಾಗಿ this are all anti constitutional Provisions.
ಹ್ಮ್ hmm. Hmm hmm hmm
ಹಾಗಾಗಿ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ ನೋಡೋಣ.
ಅಲ್ಲ, ಈಗ ನಾಳೆ ನೀವು ಹಿಂದೂ ಅಂತ ಹೇಳಿ ಹೇಳಕ್ಕೋ ಸರ್ಟಿಫಿಕೇಟ್ ಕೊಡೋ ಕೊ- ಕೊಡ್ಬೇಕಾಗತ್ತೆ ನೀವು.
ಅಲ್ಲ, ಈಗ ಅಷ್ಟು ಮಾತ್ರ ಅಲ್ಲ, ಈಗ ಅದು ಎಲ್ಲಿಗೆ ಬಂದು ತಲುಪುತ್ತೆ ಅಂತ ಹೇಳಿದ್ರೆ, ನೀವು ಯಾವುದೇ ದೇವಸ್ಥಾನದ ಹುಂಡಿಗೆ ನೀವು ಕಾಸು ಹಾಕ್ಬೇಕು ಅಂತ ಹೇಳಿದ್ರೆ, you have to produce the certificate first, then you have to donate.
ಹಾ. ಹಾ ಹಾ ಹಾ
ಅವಾಗ ತಿರುಪತಿ ಹುಂಡಿ ಮುಚ್ಚಬೇಕಾಗತ್ತೆ ನೀವು.
ಹ್ಮ್
ತಿರುಪತಿಯ ಹುಂಡಿಯನ್ನ ಈಗ ಅವನ ಜನಾರ್ದನ್ ರೆಡ್ಡಿ ಚಿ- ಚಿನ್ನದ ಅಂಬಾರಿ ತಗೊಂಡೋಗಿ ಹಾಕ್ತಾ, ಮುಖೇಶ್ ಅಂಬಾನಿ ತಂದು ಹಾಕ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ whether they are Hindus or not ಅಂತೇಳಿ who is going to certify them?
Hmm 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 ಹ್ಮ್
ಹಾಗಾಗಿ ವಕ್ಫ್ ಬೋರ್ಡ್ಗೆ ನೀವು ಡೊನೇಟ್ ಮಾಡಬೇಕು ಅಂತ ಹೇಳಿದ್ರೆ, that means Waqf board ಅನ್ನೋದು ಒಂದು ಗೋಲ್ಕ ಹುಂಡಿ.
ಹ್ಮ್
ಆ ಹುಂಡಿಗೆ ಯಾರೆಲ್ಲ ಡೊನೇಟ್ ಮಾಡಬೇಕು ಅಂತ ಅನ್ಸುತ್ತೆ, anybody can donate.
Hmm hmm
But whereas if Waqf ಬೋರ್ಡ್ಗೆ donate donate ಮಾಡ್ಬೇಕು ಅವರು ಆದವರು ಐದು ವರ್ಷ ನೀವು ಮುಸಲ್ಮಾನರ ರೀತಿಯಲ್ಲಿ ರೀತಿ ರಿವಾಜುಗಳಲ್ಲಿ ಬದುಕಿದಿರಿ ಅಂತೇಳಿ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು ಅಂತಾದ್ರೆ, why not for Tirupati temple, why not For Maha Male Mahadeshwara temple, why not for Dharmasthala Manjunatha temple.
ಹ್ಮ್ ಹೌದು. Manjunatha, Dharmasthala Manjunatha, Most important temple in Karnataka.
ಹಾಗಾಗಿ it is Clear discrimination
ಹಾ. ಹಾ
before law.
ಹಾ
ಅದರಿಂದ let us see what Supreme Court will do.
Hmm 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 yes sir.
hmm
So ಈ ಸಂದರ್ಭದಲ್ಲಿ ಆ, ಸ- ಎಡಪಂಥೀಯ ಪಕ್ಷ ನಾಯಕರುಗಳು ದೆಹಲಿಯಲ್ಲಿ ಒಂದು ಮಾತು ಹೇಳಿದ್ರು, ಬಹಳ ಸ್ಪ- ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು ಮತ್ತು ನನ್ನ ಗಮನ ಸೆಳೀತು. ಈ ಇಂಥ ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ಹೋರಾಟ ಮಾಡೋದಕ್ಕೆ ಎಡಪಂಥೀಯ ಪಕ್ಷಗಳು ಎಡಪಂಥೀಯ ಪಕ್ಷಗಳೇ ಈಗ ಪರ್ಯಾಯ ಮತ್ತು ಈಗ ಅವು ಮುಂದೆ ಬರಬೇಕು ಅಂತೇಳಿ ಹೇಳ್ತಾರೆ. ತಾವೇನ್ ಹೇಳ್ತಾರೆ ಸರ್ ಇದು?
ಅಲ್ಲ, ಈಗ ಕಮ್ಯುನಿಸ್ಟ್ರಿಗೆ ಮಾತ್ರವೇ ಫ್ಯಾಸಿಸ್ಟ್ರನ್ನ ಎದುರಿಸುವ ಮತ್ತು ಸೋಲಿಸುವ ಶಕ್ತಿ ಇರುವುದು.
ಹಾ. ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ನವ್ರಿಗೆ ಅದು ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ, ಯಾಕಂದ್ರೆ ಈಗ ಸಾಕಷ್ಟು ಈಗ ಪ್ರೂ- ಪೂರಾ ಪ್ರೂವ್ ಆಗ್ತಾ ಇದೆ ಈಗ ಅದು.
ಯಾಕೆಂತ
ಹಾ.
ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ಒಂದೇ ಆಳುವ ವರ್ಗದ ಹಿತಾಸಕ್ತಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಕೆಲಸ ಮಾಡ್ತಾ ಇರುವ ಪಕ್ಷಗಳು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತಿನ ಫ್ಯಾಸಿಸ್ಟ್ ಶಕ್ತಿಗಳ ಬೆಳವಣಿಗೆಯಿಂದ ನಮ್ಮ ದೇಶದ ಬಂಡವಾಳದಾರರಿಗೆ, ನಮ್ಮ ದೇಶದ ಭೂಮಾಲೀಕರಿಗೆ ಲಾಭನೇ ಆಗ್ತಾ ಇದೆ, ನಷ್ಟ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
Whereas Congress party is the party of Indian monopoly capitalist and landlords, it will not bother until otherwise the policies which the B J P is bringing in will affect them.
hmm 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 hmm
ಹಾಗಾಗಿ they are making providing them to make profit.
Hmm hmm hmm
ಅದರಿಂದ ಕಾಂಗ್ರೆಸ್ಗೆ ಏನು ಟೆನ್ಷನ್ ಇಲ್ಲ.
ಹ್ಮ್
Whereas the communist are The party of the workers.
Hmm hmm hmm.
Communist parties are the party of the agriculture labourers.
Hmm.
Communist parties are the parties of the women, downtrodden, Dalit, minorities, backward caste.
Hmm. Hmm. Hmm hmm hmm.
ಹಾಗಾಗಿ communi the as far as B J P is concerned, B J P is the party of the bourgeoisie.
hmm. Hmm hmm hmm.
B J P is the party of the Brahminism.
Hmm.
B J P is the party of the upper caste.
Hmm.
B J P is the party of the upper class.
Yes. Hmm.
ಹಾಗಾಗಿ there is a clear distinction between the Communist Party and the Cong communi B J P.
Hmm. Hmm.
B J P can only be fought and defeated by the communist, not by the Congress.
Hmm hmm.
ಈಗ ಅವರು ವಕ್ಫ್ ಮಸೂದೆನಲ್ಲಿ Rahul Gandhi did not participate in the debate.
ಹ್ಮ್. Hmm.
But Priyanka Gandhi even did was not there to vote.
Hmm.
What it shows?
Hmm.
Rahul Gandhi debate ಅಲ್ಲೇ ಪಾರ್ಟಿಸಿಪೇಟ್ ಮಾಡಲಿಲ್ಲ.
ನರೇಂದ್ರ ಮೋದಿನೂ ಮಾಡಲಿಲ್ಲ.
ಅಲ್ಲ, ನರೇಂದ್ರ ಮೋದಿಯ ಚೇಲಗಳು ತುಂಬಾ ಜನ ಇದ್ದಾರೆ ಮಾಡ್ಲಿಕ್ಕೆ.
<laughs> S S S.
Whereas you are an opposition party leader, it is your prime responsibility to participate in the debate.
ಹಾ. Hmm hmm.
Why Rahul Gandhi did not participate in it?
Hmm hmm.
Whereas Priyanka Gandhi, Whatever it is, whatever the cost, She should participate in the voting.
hmm hmm. hmm. Hmm.
Why she did not?
Hmm.
ಹಾಗಾಗಿ ಕಮ್ಯುನಿಸ್ಟ್ ಪಾರ್ಟಿಯ ಲೀಡರ್ಗಳು ಹೇಳಿರುವುದು ಸರಿಯಾಗೇ ಇದೆ.
ಹ್ಮ್.
B J P can only be defeated by the communist.
Hmm.
It was shown in Italy, it was shown in Germany.
Hmm.
The German Hitler was defeated by the none other than the Stalin, the great communist, Revolutionary leader of Russia.
hmm. Hmm.
Finally he hanged himself.
Yes.
That is the history.
Hmm hmm.
The history will be repeated.
Yes.
The communists only able to defeat this com- communal, casteist and fascist forces.
Yes, thank you sir, ಮಾತನಾಡಿದ ಧನ್ಯವಾದ, ನಮಸ್ಕಾರ.
Okay, okay sir, thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.